ಹಾಯ್ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ ಕೂಡ ಚೆನ್ನಾಗಿದ್ದೀನಿ ನಾನ್ ನಿಮ್ಮ ಕಾವೇರಿ ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ಬಿಟ್ಟು ಹಾಕ್ತಾ ಇದ್ದೀವಿ ಫ್ರೆಂಡ್ಸ್ ದಯವಿಟ್ಟು ನಾವು ಹಾಕುವಂತ ಪ್ರತಿ ಒಂದು ವೀಡಿಯೋನ ನೋಡಿ ಅಂತಂದ್ರೆ ನಾವು ಹಾಕುವಂತ ಒಂದಕ್ಕೊಂದು ಲಿಂಕ್ ಇರುತ್ತೆ ಹಾಗಾಗಿ ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಹಳೆ ವಿಡಿಯೋಸ್ ನೋಡ್ಕೊಂಡು ಬನ್ನಿ ನಮ್ಮ ಒಂದು ಚಾನೆಲ್ ಅಲ್ಲಿ ಟ್ರಾಜಿಡಿ ಕಾಮಿಡಿ ಸೆಂಟಿಮೆಂಟ್ ಲವ್ ಎಲ್ಲ ತರಹದ ವಿಡಿಯೋ ಸಿಗುತ್ತೆ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲ ಪ್ರೆಸ್ ಮಾಡೋದನ್ನ ಮರಿಬೇಡಿ ಇನ್ನು ಇಷ್ಟರ ಏನಕ್ಕೆ ಕರ್ಕೊಂಡ್ ಬಂದ್ರಿ ಅಲ್ಲೇ ಮನೆ ಹತ್ರ ಎಲ್ಲಾದ್ರೂ ಹೋಗಿದ್ರೆ ಆಗಿರ್ತಿತ್ತು ಅದೇ ನಾ ಫಸ್ಟ್ ಟೈಮ್ ಮೀಟ್ ಮಾಡಿದ್ವಲ್ಲ ಆ ಕೆರೆ ಹತ್ರ ಅದೇ ನೀವು ಬಂದು ಬಿದ್ರಲ್ಲ ಅಲ್ಲೇ ಚೆನ್ನಾಗಿತ್ತಲ್ಲ ಓ ಹೌದಲ್ಲ ಹೋಗ್ಲಿ ಬಿಡು ನೆಕ್ಸ್ಟ್ ಟೈಮ್ ಅಲ್ಲಿಗೆ ಹೋಗೋಣ ನಾನು ನಮ್ಮ ಊರಿಂದ ಬರ್ತಾ ಈ ಪ್ಲೇಸ್ ನ ನೋಡ್ಕೊಂಡು ಬಂದೆ ತುಂಬಾ ನನ್ಗೆ ಇಷ್ಟ ಆಯ್ತು ಇನ್ನೊಂದ್ಸರಿ ಇಲ್ಲಿ ಕರ್ಕೊಂಡ್ ಬರ್ಬೇಕು ಅಂತಾನೆ ನಾನ್ ಈ ಮನೆಗೆ ಬಂದು ಕರ್ಕೊಂಡ್ ಬಂದಿದ್ದು ಯಾಕೆ ಇಷ್ಟ ಆಗ್ಲಿಲ್ವಾ ಅಯ್ಯೋ ಹಾಗಲ್ಲಪ್ಪ ಇಷ್ಟ ಆಯ್ತು ಅಂದ್ರೆ ಅಣ್ಣನ ಹತ್ರ ನೀವು ಇಲ್ಲೇ ಹತ್ತದಲ್ಲಿ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿದ್ರಲ್ಲ ಇಷ್ಟು ದೂರ ಕರ್ಕೊಂಡ್ ಬರ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಲ್ಲ ಕವಿರಿ ಪ್ರತಿ ಒಂದನ್ನು ಮನೇಲಿ ಹೇಳಕ್ಕಾಗುತ್ತಾ ಅದು ದೊಡ್ಡವ್ರು ಹೇಳಿದ್ರೆ ಇಷ್ಟು ದೂರ ಕರ್ಕೊಂಡು ಹೋಗ್ತಿದೀನಿ ಅದು ಮದುವೆಗಿಂತ ಮುಂಚೆಗೆ ಅಂದ್ರೆ ಎಷ್ಟು ಕಾವಿ ಆಗ್ತಾರೆ ಹೇಳು ಹೋಗಿಬಿಡು ನಾನು ಹಿಂಗೋಸ್ಕರ ನಿನ್ನ ಇಂಥ ಪ್ಲೇಸ್ ಕರ್ಕೊಂಡ್ ಬರ್ಬೇಕು ಅಂತಾನೆ ನನ್ನ ಮನೇಲೂ ಕೂಡ ಹೇಳಿಲ್ಲ ಗೊತ್ತಾ ಇಲ್ಲೇ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ನಾನು ನಿನ್ನ ಇಲ್ಲಿ ಕರ್ಕೊಂಡು ಬರೋಣ ಅಂತ ಬಂದಿದ್ದೀನಿ ಕವಿರಿ ಹೌದಾ ಅಲ್ಲ ನೀ ಯಾಕೆ ಹಂಗ್ ಮಾಡಕ್ ಹೋದ್ರಿ ಹೇಳ್ಬೇಕಾನೆ ಮನೇಲಿ ಇಲ್ಲ ಕವೇರಿ ಹೇಳಿದ್ರೆ ಅಮ್ಮ ಮದ್ವೆಗಿಂತ ಮುಂಚೆಗೆ ಎಲ್ಲೂ ಹೋಗದ್ ಬೇಡ ಹಂಗೆ ಹಿಂಗೆ ಅಂತ ಅಂತಾರೆ ನಿಂಗೆ ಗೊತ್ತಲ್ಲ ಹಳೆ ಕಾಲ್ದವ್ರು ಸ್ವಲ್ಪ ಹಾಗೇನೇ ಮದ್ವೆಗಿಂತ ಮುಂಚೆಗೆ ಮಾತಾಡೋದಕ್ಕೆ ಬಿಡೋದಿಲ್ಲ ಅಂತದ್ರಲ್ಲಿ ಹೊರಗಡೆ ಕರ್ಕೊಂಡು ಹೋಗಕ್ಕೆ ಹೋಗೋಕೆ ಒಪ್ಕೊತಾರೇನೆ ಅದೇ ನಮ್ಮ ಅಣ್ಣ ನೋಡಿ ನೀವು ಕೇಳಿದ ತಕ್ಷಣ ಕಳ್ಸೇ ಬಿಟ್ಟು ನನ್ನ ನಿಮ್ಮ ಅಣ್ಣಂಗ ಏನ್ ಏಜ್ ಆಗಿದ್ಯಾ ನಿಮ್ಮ ಅಣ್ಣ ಒಪ್ಕೊತಾರೆ ಪಾಪ ಈಗಿನ ಕಾಲ್ದವ್ರು ಕಷ್ಟ ಏನು ಅಂತ ಅದ್ ಬಿಡು ಕಾವೇರಿ ಇಂತ ಇದೆಯಲ್ಲ ಕುತ್ಕೊ ಕುತ್ಕೊಂಡು ಮಾತಾಡೋಣ ಆ ಇಲ್ಲ ಹಾ ಇಲ್ಲನೇ ಅಲಾ ಯಾರಾದ್ರೂ ಯಾರಾದ್ರೂ ನೋಡಿದ್ರೆ ನೋಡಿದ್ರೆ

ಆ ನನ್ನ ಬಗ್ಗೆ ಏನ್ ಅನ್ಸುತ್ತೆ ನಿನಗೆ ನಾನು ನಿನಗೆ ಮನ್ಸಾರೆ ಇಷ್ಟ ಆಗಿದ್ದೀನಿ ತಾನೆ ಯಾಕಂದ್ರೆ ಬಲವಂತದಿಂದ ಏನು ಪಡ್ಕೊಳಕ್ ಆಗಲ್ಲ ನಿಮ್ ಮನೆಯವ್ರು ಹೇಳಿದ್ರು ಅಂತ ನೀನ್ ಒಪ್ಕೊಂಡಿಲ್ಲ ತಾನೆ ನಾನು ಏನಂತ ಹೇಳಿ ಆದ್ರೆ ಒನ್ ಮಾತ್ರ ಸತ್ಯ ಆದ್ರೆ ಒನ್ ಮಾತ್ರ ಸತ್ಯ ನಮ್ಮ ನಿಮ್ಮನ್ನ ಬಿಟ್ಟು ಬೇರೆ ಯಾರು ತೋರಿಸಿದ್ರು ನಾನು ಮದ್ಯ ಮಾಡ್ಕೊಳಕ್ಕೆ ಸಂತೋಷ ಒಪ್ಕೋತಾ ಇದ್ದೆ ಹಾಗಿದ್ರೆ ನಾನು ನಿನ್ ಇಷ್ಟ ಆಗ್ಲಿಲ್ವಾ ಇಷ್ಟ ಆಗಿಲ್ಲ ಅಂತ ಅಲ್ಲ ನನ್ ಪಾಲಿಗೆ ನಮ್ಮಣ್ಣ ಅಣ್ಣ ದೇವ್ರ ತಂದೆ ತಾಯಿ ಎಲ್ಲನೂ ಆಗಿದ್ದ ಮುಂದಕ್ಕೂ ಆಗಿರ್ತಾನೆ ಬಿಟ್ಟೆ ನನಗೆ ಬೇರೆ ಪ್ರಪಂಚನೇ ಇಲ್ಲ ನಾನು ಯಾವ ಪ್ರಪಂಚನೂ ನೋಡಿಲ್ಲ ನನಗೆ ಬೇಕಾಗೂ ಇಲ್ಲ ನಮ್ಮಣ್ಣ ಅಂದ್ರೆ ನನ್ನ ಜೀವ ನನ್ ಸರ್ವಸ್ವ ದಯವಿಟ್ಟು ನಾನು ಈ ರೀತಿ ಎಲ್ಲ ಮಾತಾಡ್ತಿದ್ದೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ ನಮ್ಮ ಅಪ್ಪ ಅಮ್ಮ ತೀರೋದಾಗ ಚಿಕ್ಕ ಮಗು ಪುಟ್ಟ ಮಗು ನಾನು ಆ ಪುಟ್ಟ ಮಗುನ ಇಟ್ಕೊಂಡು ನಮ್ಮಣ್ಣ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾನೆ ಅಂದ್ರೆ ದೇವ್ರಿಗೆ ಗೊತ್ತು ಇಡೀ ಊರವ್ರಿಗೆ ಗೊತ್ತು ನಮ್ಮಣ್ಣ ಅಂತ ಅಷ್ಟು ಚಿಕ್ಕ ಮಗುವಿಂದ ಇಷ್ಟು ದೊಡ್ಡೊಳಗೆ ಮಾಡಿದಾನೆ ಓದಿಸಿದಾನೆ ಹೊಟ್ಟೆ ತುಂಬಾ ಊಟ ಹಾಕಿ ಅವ್ನು ಉಪವಾಸ ಇಡ್ತಿದ್ದ ಹೇಗೋ ಅಪ್ಪ ಅಮ್ಮ ಬಿಟ್ಟಿರೋ ಮನೆ ಇದೆ ಹಂಗಾಗಿ ನಾವು ಬೀದಿಗೆ ಬರ್ಲಿಲ್ಲ ಮನೆ ಇಲ್ದಿದ್ರು ನಮ್ಮಣ್ಣ ಬೀದಿ ಮಾತ್ರ ಬಿಡ್ತಿರ್ಲಿಲ್ಲ ನನ್ನ ದೇವ್ರ ದಯೆಯಿಂದ ಅದೊಂದು ನಮ್ಗೆ ಉಳ್ಕೋತು ಇಷ್ಟು ವರ್ಷ ನಮ್ಮಣ್ಣ ನನಗೋಸ್ಕರ ಓದು ಬರಹ ಕಲಿ ನನ್ನನ್ ಮಾತ್ರ ಓದಿಸ್ತಾ ಅವ್ನ್ ಕಷ್ಟಪಟ್ಟು ದುಡ್ದು ನನ್ನ ಸಾಕಿದಾನೆ ಈಗ ಮದುವೆ ಮಾಡೋದಕ್ಕೂ ಅಷ್ಟೆ ಎಷ್ಟೊಂದೆಲ್ಲ ಖರ್ಚು ಬರುತ್ತೆ ಎಷ್ಟೆಲ್ಲ ಒದ್ದಾಡ್ತಿದ್ದಾನೆ ಅಂತ ನನಗ್ ಗೊತ್ತಿದೆ ಅದಕ್ಕೇನೆ ನನ್ ಯಾವ ಹುಡುಗನು ಕೂಡ ಕಣ್ಣೆತ್ತು ನೋಡಿಲ್ಲ ಈ ಪ್ರೀತಿ ಗೀತಿ ಅನ್ನ ನನ್ ಜೀವನದಲ್ಲಿ ಬರ್ಲೇ ಇಲ್ಲ ನಮ್ಮಣ್ಣ ಯಾರನ್ ತೋರಿಸ್ತಾನೋ ಕುಂಟ ಕುಂಟಾಗಿರ್ಲಿ ಅಂಗವಿಕಲ ಆಗಿರ್ಲಿ ಕುರುಲಿಲ್ಲ ನನ್ ಖಂಡಿತವಾಗ್ಲೂ ಸಂತೋಷದಿಂದ ಮದುವೆ ಮಾಡ್ಕೋತಿದ್ದೆರಿಯಿಂದ ಇಷ್ಟೊಂದು ಕಷ್ಟಪಟ್ಟಿದ್ದಾರಾ ಅಲ್ಲ ಕವಿರಿ ಯಾರು ನಿಮ್ ಕಡೆ ರಿಲೇಟಿವ್ಸ್ ಯಾರು ಸಹ ಬರ್ಲಿಲ್ವಾ ಎಲ್ಲಿ ರಿಲೇಟಿವ್ಸ್ ಅಪ್ಪ ಅಮ್ಮ ತೀರೋದ್ಮೇಲೆ ಎಲ್ಲಿ ನಮ್ಮನೆ ಬಂದು ನಮ್ಗೆ ಹೊರ ಆಗ್ಬಿಡ್ತಾರೋ ಮುಂದೆ ನಾವ್ ನೋಡ್ಕೋಬೇಕಾಗುತ್ತೋ ಅಂತ

ನಿನಗೆ ಕಾಟ ಕೊಡೋದಕ್ಕೆ ಹಾಗೇನಿಲ್ಲ ಅವರೆಲ್ಲ ಇದ್ರೆ ಕಾಟ ಕೊಡ್ತಾರೆ ಅಂತಾನ ಹಂಗಲ್ಲ ಎಲ್ಲರೂ ಹೀಗೆ ಹೇಳ್ತಾರಲ್ಲ ಅದಕ್ಕೆ ನಾನು ಸುಮ್ಮನೆ ಹೆಇಳ್ದೆ ಅಷ್ಟೇ ಅಂದ್ರು ಕಾವೇರಿ ನಾನು ಅವತ್ತಿನ ನೋಡಿದನಲ್ಲ ಮೊದಲನೇ ಬಾರಿ ನೀ ನನ್ನ ಕೈ ಹಿಡಿದು ಕಾಪಾಡದಲ್ಲ ಆವಾಗಲೇ ಬಿತ್ತು ಬಿಟಾ ಬಿಟಾ ಅಂತೆ ಏನು ಕಂಡ್ರಿ ನನ್ನಲ್ಲಿ ನನಗಿಂತ ನನ್ನ ಫ್ರೆಂಡ್ಸ್ ಸುಂದರವಾಗಿದ್ರಲ್ಲ ಕಾವೇರಿ ಗುಡದ ಮುಂದೆ ಸೌಂದರ್ಯ ದುಡದಲ್ಲ ನನ್ ಪ್ರಕಾರ ಮನ್ಸಲ್ಲಿರೋ ಸೌಂದರ್ಯನೇ ದುಡದು ಮುಖ ನೋಡಿ ಮದುವೆ ಮಾಡ್ಕೊಳಕಾಗುತ್ತಾ ಹಾ ಸಂಸಾರ ಮಾಡಕಾಗುತ್ತಾ ಹೇಳು ಏನಪ್ಪ ಏನೇನೋ ಹೇಳ್ತೀರಾ ನೀವು ಸರಿ ನಿನಗೆ ಏನು ಇಷ್ಟ ನಾನು ನೆಕ್ಸ್ಟ್ ಟೈಮ್ ಬರುವಾಗ ನಿನಗೆ ಏನು ಇಷ್ಟ ಹೇಳು ತಗೊಂಡ ಬರ್ತೀನಿ ಛೇ ರೀ ಏನು ಬೇಡ ಮದುವೆಗಿಂತ ಮುಂಚೆಗೆ ನನಗೆ ನೀವು ಏನೋ ತಂದು ಮದುವೆ ಆದ್ಮೇಲೆ ಬೇಕಾದ್ರೆ ನಿಮ್ಮ ಇಷ್ಟ ಆ ನಾನು ಏನೋ ಕೇಳಣ ಅನ್ಕೊಂಡೆ ನಾವಿಬ್ರು ಮದುವೆ ಮಾಡ್ಕೊತಿರೋದು ನಿಮ್ ತಾಯಿಯವ್ರಿಗೆ ಇಷ್ಟ ಇಲ್ವಾ ಯಾಕಿರಿ ಹಾಗಲ್ಲ ನಮ್ಮ ಮನೆಗೆ ಬಂದಾಗ ಅವ್ರು ಮಾತಾಡಿದ ರೀತಿ ಸ್ವಲ್ಪ ಚೇಂಜ್ ಇತ್ತು ಹಾಗಾಗಿ ಓ ಅದಾ ಹಾ ಹೌದು ಕಾವೇರಿ

ಅದ್ರ ಬಗ್ಗೆ ನೀನ್ ಏನು ಯೋಚನೆ ಮಾಡ್ಬಿಡ ನೀನ್ ಮನೆಗೆ ಬಂದಮೇಲೆ ಹಂತ ಹಂತವಾಗಿ ಎಲ್ಲ ಸರಿ ಹೋಗುತ್ತೆ ಸರಿ ಹೋಗಬೇಕು ನಾನು ಹಾಗೆ ಮಾಡ್ತೀನಿ ಅಲ್ಲ ರೀ ಆದ್ರೂ ನನ್ಗೆ ಯಾಕೋ ಭಯ ಆಗುತ್ತಪ್ಪ ಆಗತ್ತಪ್ಪ ನಿಮ್ಮ ತಾಯಿಯವರು ಚುಚ್ಚಿ ಮಾತಾಡ್ತಾರೆ ಅನ್ಸುತ್ತೆ ನಾನು ನಮ್ಮ ಮನೇಲಿ ಆ ರೀತಿ ಎಲ್ಲ ನನಗೆ ನನ್ಗೆ ನಮ್ಮ ಅಣ್ಣ ಯಾರು ಏನೇ ಅಂದ್ರೂ ಸಹಿಸ್ಕೊಳ್ಳೋದಿಲ್ಲ ಹಾಗೆ ನನ್ನ ಕಾಪಾಡ್ಕೊಂಡು ಬಂದಿದ್ದಾನೆ ನಾನು ಕೂಡ ಅಷ್ಟೇ ನನಗೆ ಯಾರು ಈ ರೀತಿ ಎಲ್ಲ ಮಾತಾಡಿಲ್ಲ ಅರ್ಥ ಆಗುತ್ತೆ ಕವಿರಿ ನನ್ಗೆ ಅರ್ಥ ಆಗುತ್ತೆ ನಮ್ಮ ಅಮ್ಮ ಅಲ್ವಾ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋ ಆದ್ರೆ ನಾನು ಯಾವಾಗಲೂ ನಿನ್ ಪರನೇ ಇರ್ತೀನಿ ಪ್ಲೀಸ್ ನನಗೋಸ್ಕರ ಏನ್ ಮಾಡೋದು ನೀವು ಈ ರೀತಿ ಮಾತಾಡಿ ನನ್ನನ್ನ ಕಟ್ ಆಗ್ತಾ ಇದೀರಾ ಸರಿ ಆಯ್ತು ಅಂದ್ರೆ ನೀವು ಯಾವಾಗಲೂ ನನಗೆ ಸಪೋರ್ಟ್ ಮಾಡಬೇಕು ಹಾ ಖಂಡಿತ ನಿನ್ಗೆ ಮಾಡ್ತೀನಿ ನಾನು ಇಷ್ಟಪಟ್ಟು ನಿನ್ನ ಮದುವೆ ಮಾಡ್ಕೋತಿದೀನಿ ನಾನು ಅಷ್ಟು ಮಾಡಕ್ಕಾಗಲ್ವಾ ಹೇಳು ಸರಿ ರೀ ಆಯ್ತು ಸರಿ ಆಗಿದ್ರೆ ಬಂದು ತುಂಬ ಹೊತ್ತಾಯ್ತು ಮನೆಗೆ ಬಿಟ್ಬಿಡ್ತೀರಾ ನನ್ನ ನಮ್ಮ ಅಣ್ಣ ಕಾಯ್ತಿರ್ತಾರೆ ಮತ್ತೆ ಎಲ್ಲಿ ಹೋದ್ವೋ ಏನು ಅಂತ ಗಾಬರಿ ಮಾಡ್ಕೊತಾರೆ ಅವರು ಹೌದಲ್ಲ ಸರಿ ಆಯ್ತು ನಡಿ ಬಿಡ್ತೀನಿ ಮನೆ ಹತ್ರ ಫ್ರೆಂಡ್ಸ್ ಎಲ್ಲರಿಗೂ ಎಮ್ ಎಸ್ ಎನ್ ಬ್ಯಾಂಗ್ಳೂರ್ ಕಾರ್ಟೂನ್ ಚಾನಲ್ಗೆ ಸ್ವಾಗತ ನಾನು ನಿಮ್ಮ ಲಕ್ಷ್ಮಿ ಇವತ್ತು ನಿಮ್ಮ ಮುಂದೆ ಬಂದಿರೋ ಕಾರಣ ತುಂಬ ಜನ ನಮ್ಮ ಎಮ್ ಎಸ್ ಎನ್ ಬ್ಯಾಂಗ್ಳೂರ್ ಕಾರ್ಟೂನ್ ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ ತುಂಬ ಖುಷಿ ಆಗ್ತಾ ಇದೆ ನಮ್ಮ ಅವಳಿ ಜವಳಿ ಅಕ್ಕ ತಂಗಿಯರ ಕತೆಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ ಹಾಗೆ ಲಕ್ಷ್ಮಿ ವೆಟ್ಸ್ ರವಿ ಈ ಸ್ಟೋರಿನ ಸ್ವಲ್ಪ ಹೋಲ್ಡ್ ಮಾಡಿದ್ದೀನಿ ಸ್ಟೋರಿ ಇನ್ನೂ ರೆಡಿ ಮಾಡೋದಿದೆ ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡಿದ್ದೀನಿ ಹಾಗೆ ಫ್ರೆಂಡ್ಸ್ ನಮ್ಮದು ಇನ್ನೊಂದು ಹೊಸ ಚಾನಲ್ ಇದೆ ಅದು ನಮ್ಮ ಸುಬ್ಬಲಕ್ಷ್ಮಿಯವರದು ಸುಬ್ಬಲಕ್ಷ್ಮಿ ಯಾರು ಅಂತ ನೋಡ್ತಿದ್ದೀರಾ ಸಿರಿ ಕಾರ್ಟೂನ್ ಸ್ಟೋರಿ ಚಾನಲಲ್ಲಿ ಇವರೇ ನಮ್ಮ ಹೀರೋಯಿನ್ ಇವ್ರ ಹೆಸರು ಸುಬ್ಬಲಕ್ಷ್ಮಿ ಅಂತ ಇದು ನಮ್ಮದೇ ಚಾನಲ್ಲೇ ಹೇಗೆ ಈ ಲಕ್ಷ್ಮಿಗೆ ಈ ಲಕ್ಷ್ಮಿ ಚಾನಲ್ಗೆ ಸಪೋರ್ಟ್ ಮಾಡಿದ್ರೋ ಹಾಗೇ ಸುಬ್ಬಲಕ್ಷ್ಮೀ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಸ್ಟೋರಿ ತುಂಬಾ ಚೆನ್ನಾಗಿದೆ ಸರಿ ಆ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಇನ್ನೊಂದ್ಸರಿ ಚಾನಲ್ ನೇಮ್ನ ಹೇಳ್ತಾ ಇದ್ದೀನಿ ಸಿರಿ ಕಾರ್ಟೂನ್ ಸ್ಟೋರಿ ಎಸ್ ಐ ಆರ್ ಐ ಅಂತ ಕೊಡಿ ಆಮೇಲೆ ಕಾರ್ಟೂನ್ ಸ್ಟೋರಿ ಅಂತ ಕೊಡಿ ಆ ಚಾನಲಲ್ಲೂ ಕೂಡ ಪ್ರತಿದಿನ ವಿಡಿಯೋ ಪ್ರಸಾರ ಆಗುತ್ತೆ ಈಗಾಗಲೇ ಮೂರು ಎಪಿಸೋಡ್ ಆಗಿದೆ ಅಬ್ಬಬ್ಬಾ ಏನು ಗೊತ್ತಾ ಫ್ರೆಂಡ್ಸ್ ನಮ್ಮ ಸುಬ್ಬಲಕ್ಷ್ಮಿ ಸಂಸಾರ ಸ್ಟೋರಿಲಿ ಸುಬ್ಬಲಕ್ಷ್ಮಿ ಗೋಳ್ನ ನೋಡೋದಕ್ಕೆ ಆಗೋಲ್ಲ ಬರೀ ನೋವು ನೋವು ನೋವೆ ಕೊನೆವರೆಗೂ ಹ್ಞೂ ಅವಳು ತುಂಬಾ ನೋವು ತಿಂತಾಳೆ ತುಂಬ ಜನ ಮಕ್ಕಳು ಜೀವನದಲ್ಲಿ ಇದೇ ರೀತಿ ಆಗಿರಬಹುದು ನನಗಂತೂ ಅವಳ ಕತೆ ಕೇಳಿ ಕಣ್ಣನ ನೀರೇ ಬಂತಪ್ಪ ಹ್ಞೂ ನೀವು ಕೂಡ ಅವಳ ಕತೆನೇ ಕೇಳಬೇಕಲ್ವಾ ಅದಕ್ಕೆ ಅವಳ ಚಾನಲ್ ನೋಡಿ ಅವಳ ಕತೆಗಳನ್ನ ನೋಡಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅನ್ಕೊಂಡಿದ್ದೀನಿ ಹಾಂ ಫ್ರೆಂಡ್ಸ್ ನಿಮ್ಮ ಲಕ್ಷ್ಮಿಗೆ ಹೇಗೆ ಸಪೋರ್ಟ್ ಮಾಡಿದ್ರೋ ಹಾಗೆ ಈ ಸುಬ್ಬಲಕ್ಷ್ಮಿಗೂ ಸಪೋರ್ಟ್ ಮಾಡಿ ಈ ನಮ್ಮ ಎಮ್ ಎಸ್ ಎನ್ ಬ್ಯಾಂಗ್ಳೂರ್ ಕಾರ್ಟೂನ್ ಚಾನಲ್ ಹಾಗೆ ಸಿರಿ ಕಾರ್ಟೂನ್ ಸ್ಟೋರಿ ಚಾನಲ್ ಕೂಡ ಒಬ್ರದೇ ಆಗಿರುತ್ತೆ ನನ್ನ ಸ್ಟೋರಿನ ಇಷ್ಟಪಡ್ತೀರಾ ಅಲ್ವಾ ಹಾಗಿದ್ರೆ ಬೇಗ ಹೋಗಿ ನೋಡಿ ನಮ್ಮ ಚಾನಲ್ ಲೋಗೋ ಬಂದ್ಬಿಟ್ಟು ಹೀಗಿರುತ್ತೆ ಮೇಲ್ ಕಾಣಿಸ್ತಿದೆಯಲ್ಲ ಸಿರಿ ಕಾರ್ಟೂನ್ ಸ್ಟೋರಿ ಅಂತ ಇದೆ ನಮ್ಮ ಚಾನಲ್ ಇದರ ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಇದೇ ವಿಡಿಯೋದಲ್ಲಿ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ ಹೋಗಿ ಚೆಕ್ ಮಾಡಿ ಹಾಗೆ ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ನಾನು ಕೂಡ ಕಾಯ್ತಾ ಇರ್ತೀನಿ ಹಾ ಫ್ರೆಂಡ್ಸ್ ನಾನು ಕೂಡ ಕಾಯ್ತಾ ಇರ್ತೀನಿ ಈಗಾಗಲೇ ಮೂರು ಎಪಿಸೋಡ್ ಆಗಿದೆ ಫ್ರೆಂಡ್ಸ್ ದಯವಿಟ್ಟು ವೆಯ್ಟ್ ಮಾಡಬೇಡಿ ಪಟಾಪಟ್ ಅಂತ ಹೋಗಿ ನೋಡಿ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ ಹಾ ಫ್ರೆಂಡ್ಸ್ ನಾನು ಕೂಡ ಎಲ್ಲರಿಗೂ ಧನ್ಯವಾದ ನಮಸ್ಕಾರ